ಅಣ್ಣನ ಪ್ರಾಣವನ್ನ ಉಳಿಸೋದಕ್ಕೆ ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾನೆ ತಮ್ಮ. ಚಿರತೆ ದಾಳಿಯಿಂದ ಅಣ್ಣನನ್ನ ರಕ್ಷಿಸೋದಕ್ಕೆ ಹೋದಂತಹ ತಮ್ಮ ಸಾವನ್ನಪ್ಪಿದ್ದಾನೆ. ಹಾವೇರಿಯ ರಟ್ಟಿಹಳ್ಳಿ ತಾಲೂಕಿನ ಕಣವಿ ಸಿದ್ದಗೇರಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನೀರನ್ನ ಹಾಯಿಸೋದಕ್ಕೆ ಅಂತ ಹೇಳಿ ಹೊಲಕ್ಕೆ ಹೋದಾಗ ಚಿರತೆ ದಾಳಿ ಮಾಡಿದೆ ಏಕಾಏಕಿ. ಅಣ್ಣ ತಮ್ಮನ ಮೇಲೆ ಈ ರಕ್ಕಸ ಚಿರತೆ ದಾಳಿಯನ್ನ ಮಾಡಿದೆ. ಅಣ್ಣನ ಮೇಲೆ ದಾಳಿ ಮಾಡಿದಾಗ ಪಾಪ ತಮ್ಮ ರಕ್ಷಣೆಗೆ ಅಂತ ಹೇಳಿ ಮುಂದಾಗ್ತಾರೆ. ಚಿರತೆ ದಾಳಿಯಿಂದ ತಮ್ಮ ದುರ್ಮರಣವನ್ನಪ್ಪಿದ್ದಾರೆ. ಅಣ್ಣನಿಗೆ ಗಂಭೀರವಾಗಿ ಗಾಯವಾಗಿದೆ. ಚಿರತೆ ದಾಳಿಗೆ ತಮ್ಮ ಬೀರಪ್ಪ ಸಾವನ್ನಪ್ಪಿದ್ರೆ ಅಣ್ಣ ಗಣೇಶ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾನೆ. ರಾತ್ರಿಯ ವೇಳೆ ಜಮೀನಿಗೆ ನೀರು ಬಿಡೋದಕ್ಕೆ ಹೋಗಿದ್ದಂತಹ ಸಹೋದರರು ಈ ಸಂದರ್ಭದಲ್ಲಿ ಮೆಕ್ಕೆಜೋಳದ ಬೆಳೆಯಲ್ಲಿ ಅಡಗಿ ಕೂತ್ಕೊಂಡಿದೆ ಚಿರತೆ. ಅಣ್ಣನನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ ಪಾಪ ತನ್ನ ಪ್ರಾಣವನ್ನೇ ಬಿಟ್ಟಿದ್ದಾನೆ ಬೀರಪ್ಪ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿಯನ್ನ ಕೂಡ ಕೊಟ್ಟು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ.
ಸುಮಾರು ಹತ್ತುವರೆ ಸುಮಾರು ಕರೆಂಟ್ ಬಂದಿದೆ ಅಂದು ಗದ್ದೆಗೆ ನೀರು ಬಿಡೋಕೆ ಹೋಗಿದ್ವಿ.
ಹಾಂ.
ಸ್ವಲ್ಪ ದಿನ ಹಿಂದೆ ಇದು ಚಿರತೆ ಕಾಟ ಅವ್ರ ಊರಲ್ಲಿ ಇತ್ತು.
ಹ್ಞೂ.
ಅಲ್ಲಿದ್ದ ಕಾರಣ ಇತ್ತಿತ್ತಲಾಗ ಸ್ವಲ್ಪ ಕಡಿಮೆ ಆಗಿತ್ತು. ಹಾಗಾಗಿ ಮತ್ತೆ ನೀರು ನೀರು ಬಿಡೋಕಂತ ಹೋಗಿ, ಈಗ ನೀರು ಏನೂ ಇಲ್ಲ ಕಾಟ ತಪ್ಪಿದೆ ಅಂತ ನೀರು ಬಿಡೋಕಂತ ಹೋಗಿ ಏಕಾಏಕಿ ಚಿರತೆ ಅಟ್ಯಾಕ್ ಮಾಡಿದಾಗ ಒಬ್ಬನೇ ಮೃತಪಟ್ಟಿದ್ದಾನೆ, ಇನ್ನೊಬ್ಬನಿಗೆ ಗಾಯ, ತುಂಬ ಗಾಯ ಆಗಿದೆ.
ಹಾಂ. ತೀರ್ಕೊಂಡ್ರೆ ಯಾರು?
ತೀರ್ಕೊಂಡಿರೋರು ವೀರೇಶ್ ಬೆಳಗಾವಿ ಅಂತ, ಇವರು ಈಗ ಗಾಯಗೊಂಡಿದ್ದಾರಲ್ಲ ಅವ್ರ ತಮ್ಮವರು, ಇವರು ಅವ್ರ ಅಣ್ಣ ಗಣೇಶ್ ಬೆಳಗಾವಿ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಇವರಿಗೆ ಸ್ವಲ್ಪ ಗಾಯ ಆಗಿದೆ, ಅವ್ರ ಹತ್ರ ಸ್ಪಾಟ್ ಡೆತ್ ಆಗಿದ್ದಾರೆ. ಅದು ಫಸ್ಟ್ ತಮ್ಮನ್ನೇ ಅಟ್ಯಾಕ್ ಮಾಡಿದ್ದಂತೆ.
ಹಾಂ.
ಆದರೆ ಇವನು ನೋಡಿ ಇವನು ಗಾಬರಿಗೊಂಡು ಇವನಿಗೂ ಒಂದು ಸ್ವಲ್ಪ ಬೆನ್ನು ಹತ್ತಿದಕ್ಕೆ ಇವನು ಓಡಿ ಹೋಗಿದ್ದಾನೆ.
ಹ್ಞೂ.
ಇವನು ಓಡಿ ಹೋಗಿ ಬೇಲಿಯಲ್ಲಿ ಒಕ್ಕೊಂಡಿದ್ದಕ್ಕೆ ಇವನಿಗೆ ಮತ್ತೆ ಇವನು ಬಿಟ್ಟು ಅವನಷ್ಟೇ ತಗೊಂಡು ಹೋಗಿದ್ದಾನೆ.
ಹ್ಞೂ. ಹ್ಞೂ.
ಇದ್ರ ಬಗ್ಗೆ ಇದ್ರ ಬಗ್ಗೆ ಸ್ವಲ್ಪ ಕ್ರಮ ಕೈಗೊಳ್ಳಬೇಕು ಅಂತ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತೇವೆ. ಚಿರತೆ ಕಾಟ ಭಾಳ ಆಗಿದೆ ಅಲ್ಲಿ. ಸುಮಾರು ಹತ್ತುವರೆ ಸುಮಾರು ಕರೆಂಟ್ ಬಂದಿದೆ ಅಂದು ಗದ್ದೆಗೆ ನೀರು ಬಿಡೋಕೆ ಹೋಗಿದ್ವಿ.
ಹಾಂ.
ಸ್ವಲ್ಪ ದಿನ ಹಿಂದೆ ಇದು ಚಿರತೆ ಕಾಟ.
ಇನ್ನು ನೋಡಿ, ಮೃತದೇಹ ಇರಿಸಿದಂತಹ ಸರ್ಕಾರಿ ಆಸ್ಪತ್ರೆಗೆ ಮಾಜಿ ಸಚಿವ ಬಿಸಿ ಪಾಟೀಲ್ ಭೇಟಿಯನ್ನ ನೀಡಿ ಕುಟುಂಬದವರಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ಮೃತ ಬೀರಪ್ಪ ಪಾರ್ಥಿವ ಶರೀರವನ್ನ ಕಂಡು ಬಿಸಿ ಪಾಟೀಲ್ ಈ ಸಂದರ್ಭದಲ್ಲಿ ಭಾವುಕರಾಗಿದ್ದಾರೆ. ವೈದ್ಯರ ಬಳಿ ಮಾಹಿತಿಯನ್ನ ಕಲೆ ಹಾಕಿದಂತಹ ಬಿಸಿ ಪಾಟೀಲ್ ಕೂಡಲೇ ಸರ್ಕಾರ ಪರಿಹಾರವನ್ನು ನೀಡಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ.
ಡೆಡ್ ಬಾಡಿ.
ಹೋಗಿದ್ದು ಸಾಹೇಬ್ರಲ್ಲಿ ಹಾಸ್ಪಿಟ್ಲಿಗೆ. ರಾತ್ರಿ ಮೂರು ಗಂಟೆಯಿಂದ ಕರೆಂಟ್, ಬೆಳಿಗ್ಗೆ ಹತ್ತು ಗಂಟೆ. ನೀವು ವಿಚಿತ್ರ ಸರ್. ಹ್ಮ್ ಎಬ್ಬೆ ಎಬ್ಬೆ.
ಅದು ಎಳೆಯದ ಇದು ಗಂಟ್ಲ ವರ್ಷ.
ದುರಂತನೇ. ಕಣ್ವಿಸಿದ್ದೇರೆ ಗ್ರಾಮದಲ್ಲಿ ಚಿರತೆ ದಾಳಿ ಮಾಡಿ ಒಬ್ಬ ರೈತ ಮೃತಪಟ್ಟಿದ್ದಾನೆ, ಇನ್ನೊಬ್ಬ ಭಾಳ ಸಿವಿಯರ್ ಆಗಿ ಇಂಜುರಿ ಆಗಿದೆ ಅಂತೇಳಿ ತಿಳಿದು ಬಂದಿದೆ. ಈಗಾಗಲೇ ಸರ್ ಹಲವಾರು ಬಾರಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ದೀವಿ. ಈ ಚಿರತೆ ದಾಳಿ ಜಾಸ್ತಿ ಆಗ್ತಾ ಇದೆ, ಅಲ್ಲಿ ಗುಡ್ಡ ಇದೆ ಸ್ವಲ್ಪ, ಆದರೆ ಸರಿಯಾದ ಕ್ರಮ ಇಲ್ಲಿವರೆಗೂ ಯಾರೂ ಜರುಗಿಸ್ತಾ ಇಲ್ಲ. ಸತ್ತ ಮೇಲೆ ಹೋಗಿ ಕಣ್ಣೀರು ಹಾಕಿ ಬರೋದು ಪ್ರಯೋಜನ ಇಲ್ಲ. ಅದರ ಬಗ್ಗೆ ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕಾಗಿತ್ತು. ಭಾಳ ದುರಂತ ಇದು. ಸತ್ತವ್ರ ಕುಟುಂಬಕ್ಕೆ ಕೂಡಲೇ ಸರ್ಕಾರ ದೊಡ್ಡ ಮೊತ್ತದ ಕನಿಷ್ಠ ಪಕ್ಷ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಅವರಿಗೆ ಕುಟುಂಬಕ್ಕೆ ಕೊಡಬೇಕು ಅಂತೇಳಿ ನಾವು ಸರ್ಕಾರವನ್ನು ಒತ್ತಾಯಿಸ್ತೀವಿ.